Hi, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ, thank you so much. ಇವತ್ತು ನಾನು ಒಂದು ಡ್ರೈ ಫ್ರೂಟ್ಸ್ ಲಡ್ಡುನ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇದರಿಂದ ಏನೇನು ಬೆನಿಫಿಟ್ಸ್ ಇದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ, ಯಾರಿಗೆಲ್ಲ ತುಂಬ ಸುಸ್ತಾಗ್ತಾ ಇರುತ್ತೆ, ಯಾವ ಕೆಲಸನೂ ಮಾಡೋಕ್ಕಾಗಲ್ಲ, ಒಂಚೂರು ಕೆಲಸ ಮಾಡಿದ್ರೂ ಸುಸ್ತಾಗ್ತಿರುತ್ತೆ ಅಂಥವರು ಈ ಡ್ರೈ ಫ್ರೂಟ್ಸ್ನ ತೊಗೋಬೋದು. ಆ್ಯಂಡ್ ಯಾರಿಗೆಲ್ಲ ವಿಟಮಿನ್ಸ್ಗಳ ಪ್ರಾಬ್ಲಮ್ ಆಗಿರುತ್ತೆ ಬಾಡಿಯಲ್ಲಿ ಆ್ಯಂಡ್ ಹಿಮೋಗ್ಲೋಬಿನ್ ಕಮ್ಮಿ ಇರುತ್ತೆ ಅಂಥವರು ಈ ಒಂದು ಡ್ರೈ ಫ್ರೂಟ್ಸ್ ಲಡ್ಡುನ ಮಾಡಿ ತಿನ್ಬೋದು ಅಂತ ಹೇಳ್ತೀನಿ. ಅದಲ್ದಿರ ನಮಗೆ ಇಮ್ಯುನಿಟಿ ಪವರ್ ಜಾಸ್ತಿ ಮಾಡುತ್ತೆ, ಸ್ಟ್ಯಾಮಿನಾನ ಜಾಸ್ತಿ ಮಾಡುತ್ತೆ ಆ್ಯಂಡ್ ನಮ್ಮ ಸ್ಕಿನ್ನು ಹೇರಿಗೆಲ್ಲ ತುಂಬಾ ಹೆಲ್ದಿ ಆದಂಥ ಒಂದು ಡ್ರೈ ಫ್ರೂಟ್ಸ್ ಲಡ್ಡು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು 150 ಗ್ರಾಮ್ ಆಗುವಷ್ಟು ಬಾದಾಮ್ನ ಈ ಥರ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಟ್ಟಿದ್ದೀನಿ. ಇಲ್ಲಿ ಫ್ಲ್ಯಾಕ್ಸ್ ಸೀಡ್ಸ್ ಅಂದರೆ ಅಗಸೆ ಬೀಜನ ಒಂದು 100 ಗ್ರಾಮು, ಮತ್ತು ಸೂರ್ಯಕಾಂತಿ ಬೀಜ ಮತ್ತು ಇದು ಪಂಪ್ಕಿನ್ ಸೀಡ್ಸ್ ಅಂತಾರಲ್ಲ, ಕುಂಬಳಕಾಯಿ ಬೀಜ, ಅದು 200ರಿಂದ 200 ಗ್ರಾಮ್ ಇಟ್ಟಿದ್ದೀನಿ. ಒಂದು 50 ಗ್ರಾಮ್ ಆಗುವಷ್ಟು ದ್ರಾಕ್ಷಿ ಮತ್ತು ಖರ್ಜೂರ ಒಂದು 1/4 kg ಆಗುವಷ್ಟು ಖರ್ಜೂರ ಇಟ್ಟಿದ್ದೀನಿ. ಮತ್ತಿಲ್ಲಿ ಎಳ್ಳು ತೊಗೊಂಡಿದ್ದೀನಿ, ಎಳ್ಳು ಒಂದು 50 ಗ್ರಾಮು. ಮೊದಲಿಗೆ ದ್ರಾಕ್ಷಿ ಮತ್ತು ಒಂದು ಅರ್ಧ ಭಾಗದಷ್ಟು ಖರ್ಜೂರನ ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಳೋಣ. ಒಂದೇ ಸಲ ಗ್ರೈಂಡ್ ಆಗುತ್ತೆ, ಬಟ್ ಅದು ನೀಟಾಗಿ ಬರಲ್ಲ, ಅಲ್ಲಲ್ಲಲ್ಲಿ ಹಾಗೆ ಇರುತ್ತೆ. ಅದಕ್ಕೋಸ್ಕರ ಒಂದು ಅರ್ಧ ಹಾಕಿ ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ಆ ಗ್ರೈಂಡ್ ಆಗಿರೋದನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಮತ್ತು ಇನ್ನು ಮಿಕ್ಕಿದ ಅರ್ಧ ಖರ್ಜೂರ ಏನಿರುತ್ತೆ ಆ ಖರ್ಜೂರನೂ ಕೂಡ ಸ್ವಲ್ಪ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡುವಾಗ ಸ್ವಲ್ಪ ಹಿಂಸೆ ಆಗುತ್ತೆ, ಯಾಕಂದರೆ ಇದು ತುಂಬ ಸ್ಟಿಕ್ಕಿ ಸ್ಟಿಕ್ಕಿ ಥರ ಇರೋದ್ರಿಂದ ತುಂಬ ಹಿಂಸೆ ಆಗುತ್ತೆ. ಸೊ ಸ್ವಲ್ಪ ಸ್ವಲ್ಪ ಆಫ್ ಮಾಡಿ ಆನ್ ಮಾಡಿ ಆಫ್ ಮಾಡಿ ಆನ್ ಮಾಡಿ ಮಿಕ್ಸಿನ ನೀವು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಆಗಿದ್ದಾಗ ಅದು ನೀಟಾಗಿ ಎಲ್ಲ ಮಿಕ್ಸ್ ಆಗಿ ಚೆನ್ನಾಗಿ ಗ್ರೈಂಡ್ ಆಗುತ್ತೆ. ಮುಕ್ಕಾಲು ಭಾಗ ಗ್ರೈಂಡ್ ಆದರೆ ಸಾಕು. ಇದೇನು ಕಂಪ್ಲೀಟಾಗಿ ಪೇಸ್ಟ್ ಥರ ಆಗಬೇಕು ಅಂತೆಲ್ಲ ಏನಿಲ್ಲ. ಸೊ ಇದನ್ನು ಫಸ್ಟು ಗ್ರೈಂಡ್ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ತೆಗೆದು ಇಟ್ಕೊಂಡ್ಬಿಡೋಣ. ತೆಗೆಯೋವಾಗ್ಲೂ ಅಷ್ಟೇ ತುಂಬ ಹಿಂಸೆ ಅನಿಸುತ್ತೆ. ಒಂದು ಸ್ಪೂನ್ ಏನಾದರೂ ಎತ್ಕೊಂಡು ನೀಟಾಗಿ ಒಂದು ಸೈಡಿಂದ ತಕ್ಕೋಬೋದು. ಈ ಥರ ಈಸಿಯಾಗಿ ಬರುತ್ತೆ ಈ ಥರ. ಆಮೇಲೆ ಇದಾದಮೇಲೆ ನೆಕ್ಸ್ಟ್ ನಾವು ಏನು ಮಾಡೋಣ ಅಂತ ಹೇಳಿದ್ರೆ, ಒಂದೊಂದಾಗಿ ಈ ಡ್ರೈ ಫ್ರೂಟ್ಸ್ ಏನಿದೆ ಇದನ್ನೆಲ್ಲ ಹುರ್ಕೊಬೇಕು. ಮೊದಲಿಗೆ ಹೈ ಫ್ಲೇಮ್ ಇಟ್ಕೊಂಡು ಬಾಣಲಿನ ಪೂರ್ತಿ ಬಿಸಿ ಮಾಡಿಕೊಂಡು ಆಮೇಲೆ ಲೋ ಫ್ಲೇಮ್ ಇಟ್ಕೊಂಡು ನಾವು ಈ ಫ್ಲ್ಯಾಕ್ಸ್ ಸೀಡ್ಸ್ ಏನಿದೆ, ಅಗಸೆ ಬೀಜ ಏನಿದೆ, ಅಗಸೆ ಬೀಜನ ಲೋ ಫ್ಲೇಮಲ್ಲೇ ಸ್ವಲ್ಪ ಹುರ್ಕೊಬೇಕಾಗತ್ತೆ. ಒಂದು ಕರೆಕ್ಟಾಗಿ 3ರಿಂದ 4 ನಿಮಿಷ ಲೋ ಫ್ಲೇಮಲ್ಲೇ ಇದನ್ನು ಹುರ್ಕೊಬೇಕು. ಹೈ ಫ್ಲೇಮ್ ಯಾಕೆ ಇಡಬಾರ್ದು ಅಂತ ಹೇಳಿದ್ರೆ, ಹೈ ಫ್ಲೇಮ್ ಇಟ್ಟರೆ ಇದು ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ ಮತ್ತು ಟೇಸ್ಟ್ ಕೂಡ ಕಹಿ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಲೋ ಫ್ಲೇಮ್ ಇಟ್ಕೊಂಡೆ ಇದನ್ನು ಒಂದು 3ರಿಂದ 4 ನಿಮಿಷ ಜಸ್ಟ್ ಒಂದು ಕ್ರಿಸ್ಪಿಯಾಗಿ ಬರೋ ಥರ ಇದನ್ನು ನಾವು ಹುರ್ಕೊಬೇಕು. ಸೊ ಇದು ಈಗ ಆಗಿದೆ. ಈಗ ನಾವು ಯಾವ ಬಟ್ಲಲ್ಲಿ ಹುರಿದಿದ್ವಿ ಅದೇ ಬಟ್ಲಲ್ಲಿ ಇದನ್ನು ವಾಪಸ್ಸು ತೆಗೆದು ಹಾಕ್ಕೊಂಡು ಇಟ್ಕೊತಾ ಇದ್ದೀನಿ. ಇದಾದಮೇಲೆ ಈಗ ನೆಕ್ಸ್ಟ್ ನಾನು ಬಾದಾಮನ್ನ ಎತ್ಕೋತಾ ಇದ್ದೀನಿ. ಬಾದಾಮಿನ ನಾನು ಹಿಂಗೆ ಕಟ್ ಮಾಡಿಟ್ಟಿರೋದು ಏನಕ್ಕೆ ಅಂತ ಹೇಳಿದ್ರೆ, ಸೊ ಈಸಿ ಆಗುತ್ತೆ ಅಂತ ಹೇಳಿ.
ಲಾಡು ಮಾಡೋವಾಗ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಚಾಕು ತೊಗೊಂಡು. ಇದನ್ನು ಅಷ್ಟೇ ಒಂದು 3ರಿಂದ 4 ನಿಮಿಷ ಲೋ ಫ್ಲೇಮೇ ಇಟ್ಕೋಬೇಕು. ಹೈ ಫ್ಲೇಮು ಯಾವುದನ್ನು ಇಟ್ಕೊಳ್ಳೋಕೆ ಹೋಗಬಾರ್ದು. ಆ್ಯಂಡ್ ಡ್ರೈ ಫ್ರೂಟ್ಸ್ಗಳನ್ನ ಜಾಸ್ತಿ ಏನಂತಾರೆ ಹುರಿಯೋಕೆ ಹೋಗಬಾರ್ದು, ಅದರಲ್ಲಿರೋ ಅಂಶ ಎಲ್ಲ ಹೊರಟೋಗುತ್ತೆ. ಲೈಟಾಗಿ ಅಷ್ಟೇ ಬಿಸಿ ಮಾಡ್ಕೋಬೇಕು. ಇದನ್ನು ಅಷ್ಟೇ ಸ್ವಲ್ಪ ಮುರಿದಾಗ ಬೇಗ ಈಸಿಯಾಗಿ ಮುರಿದೋಗುತ್ತೆ. ಆ ಥರ ಒಂದು 3ರಿಂದ 4 ನಿಮಿಷ ಇದನ್ನು ಕೂಡ ಲೋ ಫ್ಲೇಮಲ್ಲೇ ಫ್ರೈ ಮಾಡಿಕೊಂಡು ಇದನ್ನು ಕೂಡ ಒಂದು ಬೌಲಲ್ಲಿ ಹಾಕಿ ಎತ್ತಿಟ್ಕೋಬೇಕು. ಇದ್ರ ಜೊತೆಗೆ ನೀವು ಪಿಸ್ತಾನೂ ಕೂಡ ಆ್ಯಡ್ ಮಾಡ್ಕೋಬೋದು. ನಿಮ್ಮ ಮನೇಲಿ ಪಿಸ್ತಾ ಇದ್ದರೆ. ಸ್ವಲ್ಪ ಜನ ಗೋಡಂಬಿ ಕೂಡ ಆ್ಯಡ್ ಮಾಡ್ತಾರೆ, ಯಾಕಂದರೆ ಬಾದಾಮಿಯಲ್ಲೇ ನಮಗೆ ಎಷ್ಟು ಬೇಕೋ ಅಷ್ಟು ಒಂದು ಏನಂತಾರೆ ಪ್ರೋಟೀನ್ ಅಂಶ ಇರೋದ್ರಿಂದ ನಾನು ಬರೀ ಬಾದಾಮಿ ಅಷ್ಟೇ ಯೂಸ್ ಮಾಡ್ಕೋತಾ ಇದ್ದೀನಿ. ನನಗೆ ಪಿಸ್ತಾ ಗೋಡಂಬಿ ಇದೆಲ್ಲ ಬೇಡ ಅಂತ ಅನಿಸುತ್ತೆ. ನಿಮಗೆ ಅವಶ್ಯಕತೆ ಇದ್ದರೆ ಪಿಸ್ತಾ, ಗೋಡಂಬಿ, ವಾಲ್ನಟ್ಟು ಏನು ಬೇಕಿದ್ದರೂ ಹಾಕೋಬೋದು. ಸೊ ಇವಾಗ ಪಂಪ್ಕಿನ್ ಸೀಡ್ಸು ಮತ್ತು ಸನ್ಫ್ಲವರ್ ಸೀಡ್ಸು ಅಂದರೆ ಕುಂಬಳಕಾಯಿ ಬೀಜ ಮತ್ತು ಸೂರ್ಯಕಾಂತಿ ಬೀಜ ಏನಿತ್ತು ಇದನ್ನು ಅಷ್ಟೇ ಲೋ ಫ್ಲೇಮಲ್ಲೇ ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಇದು ಅಷ್ಟೇ ನಿಮಗೇನಾದರೂ ಹೇರ್ ಫಾಲ್ ಆಗ್ತಿದೆ ಅಂತಂದರೆ ತುಂಬಾ ಹೆಲ್ದಿ ಆದಂಥ ಒಂದು ನಟ್ಸ್ ಇದು. ಪ್ರತಿದಿನ ಇದನ್ನು ತಿನ್ನೋದ್ರಿಂದ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಮತ್ತು ನಮ್ಮ ಸ್ಕಿನ್ನಲ್ಲೂ ಅಷ್ಟೇ, ಸ್ಕಿನ್ನು ಎಷ್ಟು ಚೆನ್ನಾಗಿ ಶೈನಿಂಗ್ ಆಗುತ್ತೆ ಗೊತ್ತಾ ಕಂಟಿನ್ಯೂಸ್ ಆಗಿ ತಿನ್ಕೊಂಡು ಬಂದರೆ. ಸೊ ಇದನ್ನು ಅಷ್ಟೇ 3 to 4 minutes ಇದನ್ನು ಫ್ರೈ ಮಾಡಿಕೊಂಡು ಬಟ್ಲಲ್ಲಿ ಹಾಕ್ಕೊಂಡು, ಈಗ ನಾನು ಹೇಳಿದೆ ಅಲ್ಲ 50 ಗ್ರಾಮ್ ಆಗುವಷ್ಟು ಎಳ್ಳು ತೊಗೋಬೇಕು ಅಂತ. ಈ ಎಳ್ಳನ್ನು ಜಸ್ಟ್ ಒಂದು 10 ಸೆಕೆಂಡ್ ಫ್ರೈ ಮಾಡ್ಕೋಬೇಕಷ್ಟೇ. ಫ್ಲೇಮೆಲ್ಲ ಆಫ್ ಮಾಡಿ ಜಸ್ಟ್ ಒಂದು 10 ಸೆಕೆಂಡ್ ಫ್ರೈ ಮಾಡಿಕೊಂಡು ಇದನ್ನು ಕೂಡ ತೆಗೆದು ಇಟ್ಕೋಬೇಕು. ಜಾಸ್ತಿ ಹುರಿಯೋದಕ್ಕೆ ಹೋಗಬಾರ್ದು, ಯಾಕಂದರೆ ಇದು ತುಂಬಾ ಒಂದು ಸಾಫ್ಟಾಗಿರೋದ್ರಿಂದ ಬೇಗ ಸೀದೋಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಒಂದು 10 ಸೆಕೆಂಡ್ ಮಾಡಿಕೊಂಡು ಇದನ್ನು ಕೂಡ ಒಂದು ಬೌಲಲ್ಲೇ ಹಾಕ್ಕೊಂಡು ನೆಕ್ಸ್ಟು ನಾವು ಈಗ ಲಡ್ಡು ಮಾಡೋದನ್ನು ನೋಡ್ಕೊಳ್ಳೋಣ. ಸೊ ಇದಿಷ್ಟು ಫ್ರೈ ಮಾಡ್ಕೊಂಡಾಗಿದೆ, ನೋಡ್ತಿದ್ದೀರಲ್ಲ, ಇದಿಷ್ಟು ಕರೆಕ್ಟಾಗಿ ಪ್ರಾಪರಾಗಿ ಫ್ರೈ ಆಗಿದೆ. ಈಗ ಅದೇ ಬಾಣಲಿಯಲ್ಲಿ ಒಂದು ಬಿಗ್ ಸ್ಪೂನ್ ಆಗುವಷ್ಟು ತುಪ್ಪನ ಆ್ಯಡ್ ಮಾಡ್ಕೋಬೇಕು. ತುಪ್ಪ ಬಿಸಿ ಆಗ್ತಿದೆ ಚೆನ್ನಾಗಿ ಅಂತ ಹೇಳಿದ ಮೇಲೆ ನಾವು ಏನು ರುಬ್ಬಿಟ್ಟಿದ್ವಲ್ಲ ಖರ್ಜೂರ ಮತ್ತು ಒಣ ದ್ರಾಕ್ಷಿ, ಅದನ್ನು ಒಳಗಡೆ ಹಾಕ್ಕೊಂಡು ಒಂದು 2 ನಿಮಿಷ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದನ್ನು ತುಂಬಾ ಸ್ಟಿಕ್ಕಿ ಸ್ಟಿಕ್ಕಿ ಆಗಿರುತ್ತೆ, ಸ್ವಲ್ಪ ಕಷ್ಟ ಆಗುತ್ತೆ ಮಿಕ್ಸ್ ಮಾಡೋವಾಗ್ಲೂ, ಬಟ್ ಏನೂ ಆಗಲ್ಲ, ನಿಧಾನಕ್ಕೆ ಟ್ರೈ ಮಾಡಿ ಮಿಕ್ಸ್ ಮಾಡ್ಕೋಬೋದು ನಾವು ಚೆನ್ನಾಗಿ. ಸೊ ನೋಡ್ತಿದ್ದೀರಲ್ಲ, ಸ್ವಲ್ಪ ಹಿಂಸೆ ಆಗುತ್ತೆ, ಫಸ್ಟ್ ಒಂದೆರಡು ನಿಮಿಷ ಹಿಂಸೆ ಆಗುತ್ತೆ, ಆಮೇಲೆ ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡ್ಕೋಬೋದು. ಫಸ್ಟು ಮೊದಲಿಗೆ ಖರ್ಜೂರ ಮತ್ತು ಒಣ ದ್ರಾಕ್ಷಿನ ಈ ಥರ ತುಪ್ಪದಲ್ಲಿ ಹುರ್ಕೊಬೇಕು. ಹುರ್ಕೊಂಡು ಆದಮೇಲೆ ನಾವು ಯಾವ್ಯಾವೆಲ್ಲ ಡ್ರೈ ಫ್ರೂಟ್ಸ್ನ ನಾವು ಫ್ರೈ ಮಾಡಿಟ್ಟಿದ್ವಲ್ಲ, ಈ ಡ್ರೈ ಫ್ರೂಟ್ಸ್ಗಳನ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನೋಡಿ ಎಷ್ಟು ನೀಟಾಗಿ ಎಲ್ಲ ಮಿಕ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದಾರೆ ನನ್ನ ಹಸ್ಬೆಂಡು. ಸೊ ಅವರೇ ಇದನ್ನು ನಾನು ಡ್ರೈ ಫ್ರೂಟ್ ಲಡ್ಡು ಮಾಡಬೇಕಂದ್ರೆ ಅವರೇ ಬಂದು ಇದನ್ನೆಲ್ಲ ಮಿಕ್ಸಿಂಗ್ ಮಾಡಿಕೊಡೋದು, ಯಾಕಂದರೆ ನನಗೆ ತುಂಬಾ ಹಿಂಸೆ ಆಗುತ್ತೆ, ನನಗೆ ಅಷ್ಟು ಒಂದು ನ್ಯಾಕ್ ಗೊತ್ತಾಗಲ್ಲ ಮಿಕ್ಸ್ ಮಾಡೋವಾಗ, ಅದಕ್ಕೋಸ್ಕರ. ಈಗ ಫ್ಲ್ಯಾಕ್ಸ್ ಸೀಡ್ಸು ಮತ್ತು ಏನೇನೆಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ವಿ ಅಲ್ಲ ಎಲ್ಲನೂ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನೋಡ್ತಿದ್ದೀರಲ್ಲ, ಇದು ಪಂಪ್ಕಿನ್ ಸೀಡ್ಸ್ ಮತ್ತು ಸನ್ಫ್ಲವರ್ ಸೀಡ್ಸು ಮತ್ತು ಎಳ್ಳು, ಆಮೇಲೆ ಬಾದಾಮಿ ಏನಿತ್ತು ಎಲ್ಲನೂ ಹಾಕ್ಕೊಂಡು ಜಸ್ಟ್ ಒಂದೇ ಒಂದು ನಿಮಿಷ ಇರಬೇಕಷ್ಟೆ, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನೆಲ್ಲ. ಸೊ ಇದನ್ನೆಲ್ಲ ಹಾಕಾದ್ಮೇಲೆ ನಾವು ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಅದು ಖರ್ಜೂರ, ದ್ರಾಕ್ಷಿ ಎಲ್ಲನೂ ಮಿಕ್ಸ್ ಆಗಬೇಕಲ್ವ ನೀಟಾಗಿ. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಏನು ಮಾಡಬೇಕು, ಸ್ವಲ್ಪ ಫ್ಲೇಮ್ನ ಆಫ್ ಮಾಡಿಬಿಡ್ಬೇಕು. ಜಸ್ಟ್ ಒಂದು ಎರಡು ಸಲ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇದನ್ನೇ ಫ್ಲೇಮ್ ಇಟ್ಕೊಂಡೇ, ಸ್ಟವ್ ಆನಲ್ಲೇ ಇಟ್ಕೊಂಡು ಇದನ್ನು ಲಡ್ಡು ಮಾಡಬೇಕು ಅಂತ ಏನಿಲ್ಲ, ಆಲ್ರೆಡಿ ಎಲ್ಲ ಹುರ್ಕೊಂಡಿರ್ತೀವಿ. ಸೊ ಜಸ್ಟ್ ಒಂದು ನಿಮಿಷ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಫ್ಲೇಮ್ನ ಆಫ್ ಮಾಡಿ ಒಂದು ದೊಡ್ಡ ಪ್ಲೇಟಲ್ಲಿ ಇದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಸೊ ನೋಡಿ, ಎಲ್ಲ ನೀಟಾಗಿ ಮಿಕ್ಸ್ ಆಗ್ತಿದೆ. ಈ ಮಿಕ್ಸ್ ಆಗಿರೋದನ್ನೆಲ್ಲ ಒಂದು ದೊಡ್ಡ ಪ್ಲೇಟಲ್ಲೇ ಈಗ ಹಾಕ್ಕೊಳ್ಳೋಣ. ದೊಡ್ಡ ಪ್ಲೇಟ್ ಏನಕ್ಕೆ ಅಂತ ಹೇಳಿದ್ರೆ, ನಾವು ಇದನ್ನು ಲಡ್ಡು ಮಾಡ್ಕೋಬೇಕಾದ್ರೆ ಚಿಕ್ಕ ಪ್ಲೇಟಲ್ಲೆಲ್ಲ ನೀಟಾಗಿ ಮಿಕ್ಸ್ ಆಗಲ್ಲ, ಕೈಯಲ್ಲೂ ಕೂಡ ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಒಂದು 2 ನಿಮಿಷ ಈ ಥರ ಮಿಕ್ಸ್ ಮಾಡಿಕೊಂಡು ಎಲ್ಲ, ಅಂದರೆ ಈ ಖರ್ಜೂರ, ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ ಆದರೆ ಸಾಕು ಅಷ್ಟೇ. ಫ್ಲೇಮ್ ಎಲ್ಲ ಕಂಪ್ಲೀಟಾಗಿ ಆಫ್ ಮಾಡಿಬಿಡಬೇಕು. ಆಫ್ ಆದಮೇಲೆ ನಾನು ಹೇಳ್ದೆ ಅಲ್ಲ, ಒಂದು ದೊಡ್ಡ ಪ್ಲೇಟಲ್ಲಿ ಇದನ್ನು ಹಾಕ್ಕೋಬೇಕು ಅಂತ ಹೇಳಿ. ಸೊ ದೊಡ್ಡ ಪ್ಲೇಟಲ್ಲಿ ಇದನ್ನು ಆ್ಯಡ್ ಮಾಡಿಕೊಂಡು ನಾವು ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಕೈಯಲ್ಲೇ ಸ್ವಲ್ಪ, ತುಂಬ ಬಿಸಿ ಇರುವಾಗ ಮುಟ್ಟೋಕ್ಕಾಗಲ್ಲ, ಸ್ವಲ್ಪ ಬೆಚ್ಚಗಾದಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಆವಾಗಲೇ ಉಂಡೆಗಳನ್ನ ಕಟ್ಟಿ ತೆಗೆದು ಇಡಬೇಕಾಗತ್ತೆ. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅಲ್ಲೇ ಬಿಸಿ ಬಿಸಿ ಇರುವಾಗಲೇ ಉಂಡೆ ಮಾಡಿಬಿಟ್ರೆ ಈಸಿ ಆಗುತ್ತೆ. ಉಂಡೆ ಮಾಡ್ತಾ ಮಾಡ್ತಾ ನಿಮಗೆ ಕೈಯೆಲ್ಲ ತುಂಬ ಸ್ಟಿಕ್ಕಿ ಸ್ಟಿಕ್ಕಿ ಥರ ಆಗುತ್ತೆ. ಆ ಟೈಮಲ್ಲಿ ಚೂರು ತುಪ್ಪನ ಆ್ಯಡ್ ಮಾಡಿಕೊಂಡು ನೀವು ಉಂಡೆಗಳನ್ನ ಮಾಡ್ಕೋಬೋದು. ತುಂಬ ಉಂಡೆ, ಒಂದು 4 ಉಂಡೆ ಆದ ತಕ್ಷಣವೇ ಕೈಯೆಲ್ಲ ತುಂಬ ಸ್ಟಿಕ್ಕಿ ಆಗುತ್ತೆ, ಅಂಟು ಅಂಟಂಟು ಥರ ಆಗುತ್ತೆ. ಆಗ ಸ್ವಲ್ಪ ಸ್ವಲ್ಪ ತುಪ್ಪನ ಆ್ಯಡ್ ಮಾಡಿಕೊಂಡು ನೀವು ಉಂಡೆಗಳನ್ನ ಕಟ್ಕೋಬೋದು. ಎಷ್ಟು ಕಟ್ಬೋದು ಅಂತ ಹೇಳಿದರೆ, ಅದು ಖರ್ಜೂರ ಎಲ್ಲ ಹಾಕಿರ್ತೀವಲ್ಲ, ಸೊ ಈಸಿಯಾಗಿ ಉಂಡೆಗಳನ್ನ ಮಾಡ್ಕೋಬೋದು. ಆ್ಯಂಡ್ ಸ್ವಲ್ಪ ಜನ ಇದಕ್ಕೆ ಬೆಲ್ಲನ ಆ್ಯಡ್ ಮಾಡ್ಕೋತಾರೆ. ಬೆಲ್ಲ ಎಲ್ಲ ಹಾಕಬೇಡಿ, ಯಾಕಂದರೆ ಖರ್ಜೂರ ಮತ್ತು ಒಣದ್ರಾಕ್ಷಿಯಲ್ಲೇ ತುಂಬ ಸ್ವೀಟ್ ಇರುತ್ತೆ. ಸೊ ಅತಿಯಾಗಿ ಸ್ವೀಟ್ನ ತಿನ್ನಬಾರ್ದು. ಒಂದು ದಿನಕ್ಕೆ ಒಂದು ಲಡ್ಡು ತಿಂದರೆ ಸಾಕು, ಅದಕ್ಕಿಂತ ಜಾಸ್ತಿ ತಿನ್ನೋಕ್ಕೂ ಹೋಗಬೇಡಿ. ಯಾಕಂದರೆ ಇದರಲ್ಲೆಲ್ಲ ಜಾಸ್ತಿ ಡ್ರೈ ನಟ್ಸು ಮತ್ತು ಸೀಡ್ಸ್ ಹಾಕಿರೋದ್ರಿಂದ ಒಂದು ದಿನಕ್ಕೆ ಒಂದು ಲಡ್ಡು ಆರಾಮಾಗಿ ಕಣ್ಮುಚ್ಕೊಂಡು ತಿನ್ಬೋದು. ಸೊ ಟೋಟಲ್ ಆಗಿ ಒಂದು 38ರಿಂದ 40 ಲಡ್ಡುಗಳ ಆಯಿತು. ನಾನಿಲ್ಲಿ ಜಸ್ಟ್ ಒಂದು ತಟ್ಟೆಯಲ್ಲಿ ಹಾಕಿರೋ ಲಡ್ಡೂಸ್ ಮಾತ್ರನೇ ತೋರಿಸ್ತಾ ಇದ್ದೀನಿ. ತುಂಬಾ ಹೆಲ್ದಿಯಾಗಿರುತ್ತೆ. ದಿನಕ್ಕೆ ಒಂದು ಲಡ್ಡುನ ಆರಾಮಾಗಿ ತಿನ್ಬೋದು. ಸೊ ನನ್ನ ಹಸ್ಬೆಂಡೇ ಮಾಡಿರೋದ್ರಿಂದ ಅವರೇನೋ ಮಾತಾಡ್ತಿದ್ದಾರೆ, ಬಟ್ ಅಲ್ಲಿ ಮಕ್ಕಳು ಸೌಂಡ್ ಇದ್ದಿದ್ದರಿಂದ ಈ ವಿಡಿಯೋನ ಮ್ಯೂಟ್ ಮಾಡಿ ನಾನೇ ವಾಯ್ಸ್ ಕೊಟ್ಟಿದ್ದೀನಿ. ಸ್ವಲ್ಪ ಜನ ಇದಕ್ಕೆ ಬೆಲ್ಲ ಆ್ಯಡ್ ಮಾಡ್ತೀರಲ್ವಾ, ಆ್ಯಡ್ ಮಾಡಬೇಡಿ, ಹೀಗೆ ಮಾಡಿಕೊಂಡು ಹಿಂಗೆ ಲಡ್ಡುಗಳನ್ನ ಡೈಲಿ ಒಂದೊಂದು ತಿಂದು ಬನ್ನಿ. ವಿತಿನ್ 3 ಮಂತ್ಸ್ ನಿಮಗೊಂದು ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಹೇರ್ ಫಾಲ್ ಕಂಟ್ರೋಲ್ ಆಗಿರ್ಬೋದು, ನಿಮ್ಮ ಸ್ಕಿನ್ನಲ್ಲಿ ಆಗಿರ್ಬೋದು, ಅಥವಾ ಒಂದು ಎನರ್ಜಿ ಇಲ್ಲದೆ ಇರೋ ಥರ ಆಗಿರ್ಬೋದು, ಅದೆಲ್ಲದಕ್ಕೂ ಒಂದು ಬೆಸ್ಟು ಲಡ್ಡು ಅಂತಲೇ ಹೇಳ್ಬೋದು. ನೀವು ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಅಲ್ಲಿ ಬೇರೆ ರೆಸಿಪಿ ಜೊತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್.